ಗೆಳೆಯರೇ ನಮಸ್ಕಾರ. CuriousMindsKannadiga YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಗೆಳೆಯರೇ, ಪ್ರಕೃತಿ ಅಂದ್ರೆ ನಮ್ಗೆ ಕಾಣಿಸೋದು ಕೇವಲ ಕಾಡು, ಅದರಲ್ಲಿರೋ ಮರಗಳು, ನದಿ, ಬೆಟ್ಟ, ಗುಡ್ಡ, ಹಾಗೆ ಕೆಲವು ವನ್ಯಜೀವಿಗಳು ಮಾತ್ರ. ಆದ್ರೆ ನಿಜವಾಗಿ ನೋಡಿದ್ರೆ ಪ್ರಕೃತಿ ತನ್ನೊಳಗೆ ಎಷ್ಟೋ ಅಚ್ಚರಿಗಳನ್ನ, ಮನುಷ್ಯನಿಗೆ ಅರ್ಥವಾಗದ ಎಷ್ಟೋ ಅದ್ಭುತಗಳನ್ನ ಮುಚ್ಚಿಟ್ಕೊಂಡಿದೆ. ನಾವೆಲ್ಲ ನೈಸರ್ಗಿಕವಾಗಿ ಈ ಪ್ರಪಂಚನ ನೋಡ್ಬೇಕಾದ್ರೆ ಕೆಲವೊಂದ್ ಕಡೆ ವಿಜ್ಞಾನಕ್ಕೆ ಸವಾಲಾಕುವಂತ ವಿಚಾರಗಳು, ಕಣ್ಣಿಗೆ ಅಚ್ಚರಿ ಮೂಡಿಸುವಂತ ದೃಶ್ಯಗಳನ್ನ ನೋಡ್ಬೋದು. ಇವತ್ತು ನಾವು ಅದೇ ರೀತಿಯ ಪ್ರಕೃತಿಯ ಅದ್ಭುತ ರಚನೆ ಬಗ್ಗೆ ತಿಳ್ಕೊಂತಾ ಇದೀವಿ. ಹಾಗಾದ್ರೆ ಬನ್ನಿ, ಈ ಪ್ರಕೃತಿಯ ವಿಸ್ಮಯ ಜಾಗಗಳ ಬಗ್ಗೆ ಇವಾಗ ತಿಳ್ಕೊಳ್ಳೋಣ. ಗೆಳೆಯರೆ, ಸುಮ್ಮನೆ ಕಲ್ಪನೆ ಮಾಡಿ, ನೀವೊಂದು ಅರಣ್ಯ ಪ್ರದೇಶದಲ್ಲಿ ಓಡಾಡ್ತಾ ಇದ್ದೀರಾ. ಅಚಾನಕ್ಕಾಗಿ ನಿಮ್ ಕಣ್ಮುಂದೆ ಎಪ್ಪತ್ತು ಮೀಟರ್ ಅಗಲ ಇರೋ ಒಂದು ದೊಡ್ಡ ಗುಂಡಿ. ಆ ಗುಂಡಿಯೊಳಗೆ ದಿನದ ಇಪ್ಪತ್ನಾಲ್ಕು ಗಂಟೆ, ವರ್ಷದ ಮುನ್ನೂರ ಅರವತ್ತೈದು ದಿನನೂ ಕೆಂಪುಗೆ ಉರಿತಾರೋ ಬೆಂಕಿ, ಆ ಗುಂಡಿ ಸುತ್ತ ಹೊಗೆ, ಸಾವಿರ ಡಿಗ್ರಿ ಸೆಲ್ಸಿಯಸ್ ಅಷ್ಟು ತಾಪಮಾನ. ಇದನ್ನೆಲ್ಲ ನೋಡ್ತಾ ಇದ್ರೆ ನಮ್ಗೆಲ್ಲ ನರಕಕ್ಕೆ ಬಂದಿದೀವಿ ಅನ್ನೋ ಫೀಲ್ ಕೊಡುತ್ತೆ. ಹೌದು, ಈ ಒಂದು ಜಾಗನ ನರಕದ ಬಾಗಿಲು ಅಂತಾನೆ ಕರೀತಾರೆ, ಅಂದ್ರೆ Door to Hell. ಇದು ಟರ್ಕೆಮಿನಿಸ್ತಾನ್ನ ಕರಾಕುಮ್ ಮರುಭೂಮಿಯಲ್ಲಿರೋ
ಒಂದು ವಿಚಿತ್ರ ನೈಸರ್ಗಿಕ ಹಾಗೆ ಮಾನವ ನಿರ್ಮಿತ ಅದ್ಭುತವಾದ ಜಾಗ.
ಈ ಒಂದು ಬೆಂಕಿ ಸತತ ಐವತ್ತು ವರ್ಷಗಳಿಂದ ನಿರಂತರವಾಗಿ ಹೊತ್ತಿ ಉರಿತಾ ಇದೆ.
ಈ ಬೆಂಕಿನ ನೋಡೋದಕ್ಕೆ ಜ್ವಾಲಾಮುಖಿ ತರ ಇದ್ರೂ ಇದು ನೈಸರ್ಗಿಕ ಜ್ವಾಲಾಮುಖಿ ಅಲ್ಲ.
ಹಾಗಾದ್ರೆ ಈ ಜಾಗದಲ್ಲಿ ಬೆಂಕಿ ಹೇಗ್ ಬಂತು ಅಂತ ನೋಡೋದಾದ್ರೆ,
ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಸೋವಿಯತ್ ಯೂನಿಯನ್ನ ಭೂವಿಜ್ಞಾನಿಗಳು ಅಂದ್ರೆ ಜಿಯಾಲಜಿಸ್ಟ್ಗಳ
ಅಜಾಗರೂಕತೆ ಈ ಬೆಂಕಿಗೆ ಕಾರಣವಾಗುತ್ತೆ. ಆ ವಿಜ್ಞಾನಿಗಳು ಇಲ್ಲಿ ನೈಸರ್ಗಿಕ ಅನಿಲವನ್ನ ತೋಡ್ತಾ ಇದ್ದಾಗ
ಭೂಮಿಯ ಮೇಲಿನ ಪದರ ಕುಸಿದು ಒಂದು ದೊಡ್ಡ ಗುಂಡಿ ಫಾರ್ಮ್ ಆಗುತ್ತೆ.
ಆ ಗುಂಡಿಯಿಂದ ಒಂದು ದೊಡ್ಡ ಪ್ರಮಾಣದ ಮೀಥೇನ್ ಅನಿಲ ಅಂದ್ರೆ ಮೀಥೇನ್ ಗ್ಯಾಸ್ ಹೊರಬರೋಕ್ ಸ್ಟಾರ್ಟ್ ಆಗುತ್ತೆ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಮೀಥೇನ್ ವಿಷಕಾರಿ ಹಾಗೆ ಸ್ಫೋಟಕ ಗುಣವನ್ನ ಹೊಂದಿರುತ್ತೆ.
ಈ ಕಾರಣದಿಂದಾಗಿನೇ ಆ ವಿಜ್ಞಾನಿಗಳೆಲ್ಲ ಸೇರಿ ಒಂದು ನಿರ್ಧಾರನ ಕೈಗೊಳ್ತಾರೆ.
ಆ ಒಂದು ನಿರ್ಧಾರನೇ ಈ Door to Hell ಜಾಗದ ಸೃಷ್ಟಿಗೆ ಕಾರಣವಾಗುತ್ತೆ. ಹೌದು, ಮೀಥೇನ್ ಒಂದು ಅಪಾಯಕಾರಿ ಗ್ಯಾಸ್ ಅನ್ನೋ ವಿಚಾರನ ತಿಳಿದಿದ್ದ ವಿಜ್ಞಾನಿಗಳು
ಅದಕ್ಕೆ ಬೆಂಕಿ ಹಚ್ಚಿದ್ರೆ ಕೆಲವು ದಿನಗಳಲ್ಲೇ ಆ ಅನಿಲ ಎಲ್ಲ ಸುಟ್ಟೋಗುತ್ತೆ, ಆ ಮೀಥೇನ್ ಗ್ಯಾಸ್ ಹೊರಗಡೆ ಬರೋದು ನಿಲ್ಲುತ್ತೆ ಅನ್ನೋ ಒಂದು ನಿರ್ಧಾರನ ಕೈಗೊಳ್ತಾರೆ.
ಆದ್ರೆ ಅವ್ರ ಊಹೆ ಸುಳ್ಳಾಗತ್ತೆ. ಅಲ್ಲಿದ್ದ ಮೀಥೇನ್ ಪ್ರಮಾಣ ಅಧಿಕವಾಗಿದ್ರಿಂದ ಐವತ್ತು ವರ್ಷಗಳಾದ್ರೂ ಬೆಂಕಿ ಇನ್ನೂ ಹೊತ್ತುರಿತಾನೇ ಇದೆ. ಆದ್ರೆ ಇಲ್ಲಿ ಅದ್ಭುತ ಏನಂದ್ರೆ, ವಿಜ್ಞಾನಿಗಳು ಮಾಡಿದ ಒಂದು ಸಣ್ಣ ತಪ್ಪು
ಟರ್ಕಮೆನಿಸ್ತಾನ್ನ ಪ್ರಮುಖ ಪ್ರವಾಸಿ ತಾಣ ಆಗಿ ಬದಲಾಗಿದೆ.
ಅಲ್ಲಿಗೆ ಬರೋ ಪ್ರವಾಸಿಗರು ರಾತ್ರಿ ಹೊತ್ತು ಮರುಭೂಮಿಯಲ್ಲಿ ಕ್ಯಾಂಪಿಂಗ್ ಮಾಡ್ತಾ ಡೋರ್ ಟು ಹೆಲ್ನ ಬೆಂಕಿ ಹೊತ್ತು ಉರಿಯುವ ನೋಟವನ್ನ ಖುಷಿಯಿಂದ ಆನಂದಿಸ್ತಾರೆ.
ಕೊನೆಯದಾಗಿ ಹೇಳಬೇಕು ಅಂದ್ರೆ, ಮರುಭೂಮಿಯ ಹೃದಯದಲ್ಲಿ ಹೊತ್ತಿ ಉರಿತಾ ಇರೋ ಈ ನರಕದ ಬಾಗಿಲು
ವಿಜ್ಞಾನ, ಪ್ರಕೃತಿ ಮತ್ತು ಮಾನವ ಕುತೂಹಲ
ಈ ಮೂರು ಒಂದೇ ಜಾಗದಲ್ಲಿ ಸೇರೋ ಸ್ಥಳ ಅಂತಾನೆ ಹೇಳ್ಬೋದು.
ಇದೇ ರೀತಿ ಪ್ರಕೃತಿ ಸೃಷ್ಟಿಸಿರೋ ಇನ್ನೊಂದು ಅಚ್ಚರಿಯ ಸ್ಥಳ ಅಂತ ನೋಡೋದಾದ್ರೆ ಲೇಕ್ ಹಿಲ್ಲರ್. ಯೂಶಲಿ ನಾವೆಲ್ಲ ಒಂದು ಸರೋವರ ನೋಡಿದಾಗ ಅದರ ಬಣ್ಣ ನೀಲಿ ಅಥವಾ ಹಸಿರು ಬಣ್ಣದಲ್ಲಿರುತ್ತೆ.
ಆದ್ರೆ ಒಂದು ಸರೋವರ ಕಂಪ್ಲೀಟ್ ಗುಲಾಬಿ ಬಣ್ಣದಲ್ಲಿದೆ ಅಂದ್ರೆ ನೀವು ನಂಬ್ತೀರಾ? ನಂಬಲೇಬೇಕು.
ಹೌದು, ಇದು Australia ದ ಲೇಕ್ ಹಿಲ್ಲರ್ ಸರೋವರ. ಜಗತ್ತಿನ ಅತ್ಯಂತ ವಿಚಿತ್ರ ಹಾಗೆ ಆಶ್ಚರ್ಯಕರ ಸರೋವರಗಳಲ್ಲಿ ಒಂದು. ಲೇಕ್ ಹಿಲ್ಲರ್ Australia ದ ಮಿಡಲ್ ಐಲ್ಯಾಂಡ್ ಎಂಬ ದ್ವೀಪದಲ್ಲಿದೆ. ಈ ಸರೋವರದ ಸುತ್ತಳತೆ ಸುಮಾರು ಆರ್ನೂರು ಮೀಟರ್ ಉದ್ದ, ಇನ್ನೂರೈವತ್ತು ಮೀಟರ್ ಅಗಲ ಇದೆ.
ಟಾಪ್ ವ್ಯೂ ಇಂದ ನೋಡಿದ್ರೆ ಹಸಿರು ಕಾಡು, ಬಿಳಿ ಬೀಚ್ ಮರಳು ಮತ್ತೆ ಮಧ್ಯದಲ್ಲಿ ಸಂಪೂರ್ಣ ಗುಲಾಬಿ ಬಣ್ಣದ ನೀರು. ಇದನ್ನೆಲ್ಲ ನೋಡಿದ್ರೆ
ಪ್ರಕೃತಿಯೇ ತನಗೋಸ್ಕರ ಮಾಡ್ಕೊಂಡಿರೋ ಪೇಂಟಿಂಗ್ ತರ ಕಾಣಿಸುತ್ತೆ.
ಈ ಸರೋವರದ ನೀರಿನ ವಿಶೇಷತೆ ಏನು ಅಂತ ನೋಡೋದಾದ್ರೆ,
ಯೂಶಲಿ ನಾವು ನೀಲಿ ಸರೋವರದಿಂದ ನೀರನ್ನ ಹೊರಗಡೆ ತೆಗೆದು ಬಾಟ್ಲಿಗೆ ನೀರನ್ನ ತುಂಬಿದ್ರೆ ಆ ಬಾಟ್ಲಲ್ಲಿರೋ ನೀರು ಕಲರ್ಲೆಸ್ ಆಗೇನೆ ಕಾಣುತ್ತೆ. ಆದ್ರೆ ಈ ಗುಲಾಬಿ ಸರೋವರದಿಂದ ನೀರನ್ನ ಹೊರಗಡೆ ತೆಗೆದ್ರೂ ಸಹ ಆ ನೀರಿನ ಕಲರ್ ಗುಲಾಬಿ ಬಣ್ಣದಲ್ಲೇ ಇರುತ್ತೆ.
ಇದಕ್ಕೆ ಕಾರಣ ಏನು ಅಂತ ಹಲವಾರು ವರ್ಷಗಳಿಂದ ವಿಜ್ಞಾನಿಗಳು ಅಧ್ಯಯನ ಮಾಡಿದಾಗ ಪ್ರಮುಖ ಕಾರಣ ಡುನಾಲೆಲಾ ಸೆಲೆನಾ ಎಂಬ ಮೈಕ್ರೋ ಆಲ್ಗೆ.
ಈ ಮೈಕ್ರೋ ಆಲ್ಗೆ ನೀರಿನಲ್ಲಿ ಉಪ್ಪಿನಂಶ ಜಾಸ್ತಿ ಇರೋ ಕಡೆ ಬೆಳೆಯುತ್ತೆ. ಸೂರ್ಯನ ಬೆಳಕಿನಲ್ಲಿ ಬೆಟಾ ಕೆರೋಟಿನ್ ಎಂಬ ಕಿತ್ತಳೆ ಬಣ್ಣದ ಪಿಗ್ಮೆಂಟ್ ನ ಉತ್ಪಾದಿಸುತ್ತೆ.
ಇದೇ ಪಿಗ್ಮೆಂಟ್ನ ಬಣ್ಣ ಸರೋವರದ ನೀರನ್ನ ಗುಲಾಬಿ ಬಣ್ಣಕ್ಕೆ ತರ್ತದೆ.
ಇದಿಷ್ಟೇ ಅಲ್ಲದೆ ಈ ನೀರಿನಲ್ಲಿ ಉಪ್ಪಿನ ಪ್ರಮಾಣ ಸಮುದ್ರಕ್ಕಿಂತ ಹತ್ತು ಪಟ್ಟು ಜಾಸ್ತಿ ಇರುತ್ತೆ. ಈ ನೀರಿನಲ್ಲಿ ಉಪ್ಪಿನ ಪ್ರಮಾಣ ಜಾಸ್ತಿ ಇರೋದ್ರಿಂದ ನೀರಿನ ಡೆನ್ಸಿಟಿ ಜಾಸ್ತಿ ಇರುತ್ತೆ. ಹಾಗಾಗಿ ಇಲ್ಲಿ ಈಜಾಡೋದೆಲ್ಲ ಕಷ್ಟ. ಇನ್ ಕೇಸ್ ಇಲ್ಲೊಬ್ಬ ಮನುಷ್ಯ ಒಳಗೆ ಮುಳುಗಿದ್ರೂ ಸಹ ಅವನು ನೀರಿನ ಮೇಲೆ ತೇಲ್ತಾನೆ. ಆ ಕಾರಣದಿಂದಾಗೇನೆ ಈ ಸರೋವರನ Deadsea ಅಂತ ಕೂಡ ಕರೀತಾರೆ.
Australia ದ ಮಿಡಲ್ ಐಲ್ಯಾಂಡ್ನಲ್ಲಿ ಜನಗಳು ವಾಸಿಸೋದಿಲ್ಲ.
ಹೀಗಾಗಿ ಲೇಕ್ ಹಿಲ್ಲರ್ ಸರೋವರನ ಹತ್ತಿರದಿಂದ ನೋಡಲು ಸುಮಾರು ಜನಕ್ಕೆ ಅವಕಾಶ ಸಿಗೋದಿಲ್ಲ. ಈ ಸರೋವರನ ವಿಮಾನ ಅಥವಾ ಹೆಲಿಕಾಪ್ಟರ್ ಮೂಲಕ ಮೇಲಿಂದ ನೋಡಿ ಜನ ಖುಷಿ ಪಡ್ತಾರೆ. ಈ ಸರೋವರದ ಬಣ್ಣ ಬಾಹ್ಯಾಕಾಶದಿಂದಲೂ ಕೂಡ ಸ್ಪಷ್ಟವಾಗಿ ಕಾಣುತ್ತದೆ. ಕೊನೆಯದಾಗಿ ಈ ಸರೋವರದ ಬಗ್ಗೆ ಹೇಳ್ಬೇಕು ಅಂದ್ರೆ ಇದು ಪ್ರಕೃತಿಯ ಪೇಂಟಿಂಗ್ ಅಂತಾನೆ ಹೇಳ್ಬೋದು. ನೀವು ಇದನ್ನ ಫೋಟೋದಲ್ಲಿ ನೋಡಿದ್ರೆ ತುಂಬಾ ಅದ್ಭುತವಾಗಂತೂ ಕಾಣುತ್ತೆ. ಆದ್ರೆ ನಿಜ ಜೀವನದಲ್ಲಿ ನೇರವಾಗಿ ನೋಡಿದ್ರೆ ಇದು ನಿಮ್ಮ ಜೀವನ ಪೂರ್ತಿ ನೆನಪಾಗಿ ಉಳ್ಕೊಳ್ಳುತ್ತೆ.
ಇದೇ ರೀತಿ ಪ್ರಕೃತಿಯ ಇನ್ನೊಂದು ಅಪರೂಪದ ಹಾಗೆ ರಹಸ್ಯಭರಿತ ವಿಷಯ ಅಂದ್ರೆ Boilingriver, ಅಂದ್ರೆ ಕುದಿಯುವ ನದಿ. ನಮ್ ಪ್ರಕಾರ ನದಿ ಅಂದ್ರೆ ತಂಪಾಗಿ ಹಸಿರಿನ ಮಧ್ಯೆ ಹರಿಯುವಂತ ನೀರು. ಆದ್ರೆ ನೀವ್ ಯಾವತ್ತಾದ್ರೂ ನದಿಯಲ್ಲಿ ಬಿಸಿ ಬಿಸಿ ಹರಿಯೋ ನೀರನ್ನ ನೋಡಿದಿರಾ? ಅದು ಎಷ್ಟ್ ಬಿಸಿ ಅಂದ್ರೆ ಅದ್ರಲ್ಲಿ ಕೈ ಹಾಕಿದ್ರೆ ಸುಟ್ಟೋಗೋಷ್ಟು. ಇದು ಕೇವಲ ಇಮ್ಯಾಜಿನೇಷನ್ ಅಲ್ಲ, ಇದು Peru ದೇಶದ ಕಾಡಿನ ಮಧ್ಯದಲ್ಲಿರೋ Boilingriver, ಅಂದ್ರೆ ಕುದಿಯುವ ನದಿ. ಈ ನದಿಯ ಹೆಸರು ಶನಾಯ್ ತಿಂಪಿಷ್ಕ. ಆ ಸ್ಥಳೀಯ ಭಾಷೆಯ ಅರ್ಥದ ಪ್ರಕಾರ ಸೂರ್ಯನ ಬಿಸಿಲಿನಿಂದ ಬಿಸಿಯಾಗುವುದು ಅಂತ ಅರ್ಥ. ಈ ನದಿ Peru ದೇಶದ ಅಮೆಜಾನ್ ರೈನ್ ಫಾರೆಸ್ಟ್ ನಲ್ಲಿದೆ.
ಈ ನದಿಯ ತಾಪಮಾನ ಸರಿಸುಮಾರು ಐವತ್ತು ಡಿಗ್ರಿ ಸೆಲ್ಸಿಯಸ್ ಇಂದ ತೊಂಬತ್ತೈದು ಡಿಗ್ರಿ ಸೆಲ್ಸಿಯಸ್ ಅಷ್ಟು ಇರುತ್ತೆ. ಈ ನದಿಯ ತಾಪಮಾನ ಸರಿಸುಮಾರು ಐವತ್ತು ಡಿಗ್ರಿ ಸೆಲ್ಸಿಯಸ್
ಕೆಲವೊಮ್ಮೆ ಇದು ಕುದಿಯುವ ಮಟ್ಟ ಕೂಡ ತಲುಪುತ್ತೆ.
ಯಾವುದೇ ಪ್ರಾಣಿ ತಪ್ಪಾಗಿ ಕೂಡ ಇದ್ರ ಒಳಗಡೆ ಬಿದ್ರೂ ಸಹ ಕೆಲವೇ ಕ್ಷಣಗಳಲ್ಲಿ ಸತ್ತೋಗುತ್ತೆ.
ಇಂದ ತೊಂಬತ್ತೈದು ಡಿಗ್ರಿ ಸೆಲ್ಸಿಯಸ್ ಅಷ್ಟು ಇರುತ್ತೆ. ಕೆಲವೊಮ್ಮೆ ಇದು ಕುದಿಯುವ ಮಟ್ಟ ಕೂಡ ತಲುಪುತ್ತೆ.
ಸಾಮಾನ್ಯವಾಗಿ ಇಷ್ಟು ಬಿಸಿ ನೀರು ಕಾಣೋದು ಜ್ವಾಲಾಮುಖಿ ಪ್ರದೇಶಗಳಲ್ಲಿ ಮಾತ್ರ. ಆದ್ರೆ ಬಾಯ್ಲಿಂಗ್ ರಿವರ್ನ ಸುತ್ತಮುತ್ತ ಯಾವುದೇ ಜ್ವಾಲಾಮುಖಿ ಕೂಡ ಇಲ್ಲ. ವಿಜ್ಞಾನಿ ಆಂಡ್ರಿಯಸ್ ರೂಸೋ ಈ ಪ್ರಶ್ನೆಗೆ ಉತ್ತರ ಹುಡುಕಲು
ಹಾಗಾದ್ರೆ ಇದಕ್ಕೆ ಕಾರಣ
ಹಾಗಾದ್ರೆ ಇದಕ್ಕೆ
ಹಲವಾರು ವರ್ಷಗಳ ಸಂಶೋಧನೆ ಮಾಡಿದ್ದಾರೆ.
ತಿಳ್ಕೊಳ್ಳೋದಾದ್ರೆ ತಿಳ್ಕೊಳ್ಳೋದಾದ್ರೆ
ಅವರ ಅಧ್ಯಯನದ ಪ್ರಕಾರ ಭೂಮಿಯ ಅಡಿಯಲ್ಲಿ ಹರಿಯೋ ನೀರು ಭೂಗರ್ಭದ ಬಿಸಿಯಿಂದ ತಾಪಮಾನವನ್ನು ಹೆಚ್ಚಿಸಿಕೊಂಡು ಈ ಕಾರಣದಿಂದಾಗಿನೇ ಈ ನದಿಯ ನೀರು ಯಾವಾಗಲೂ ಬಿಸಿಯಾಗಿರುತ್ತೆ.
ನೆಲದ ಬಿರುಕುಗಳಿಂದ ಈ ನದಿಗೆ ಸೇರುತ್ತೆ ಈ ನದಿಗೆ ಸೇರುತ್ತೆ.
ನೆಲದ ಬಿರುಕುಗಳಿಂದ
ಅದನ್ನ
ಅಲ್ಲಿಯ ಸ್ಥಳೀಯ
ಅಲ್ಲಿಯ
ಆತ್ಮಗಳ ನದಿ ಅಂತ
ಜನಾಂಗದವರ ಪ್ರಕಾರ
ಸ್ಥಳೀಯ ಜನಾಂಗದವರ
ಕೂಡ ಕರೀತಾರೆ.
ಬಾಯ್ಲಿಂಗ್ ರಿವರ್ ಒಂದು ಪವಿತ್ರವಾದ ನದಿ ಒಂದು ಪವಿತ್ರವಾದ ನದಿ.
ಪ್ರಕಾರ Boilingriver.
ಇನ್ನು ಈ ನದಿ ಒಂದು ಪರಿಸರ ಅದ್ಭುತವಾಗಿರೋದ್ರಿಂದ ಸರ್ಕಾರ ಮತ್ತು ಅಲ್ಲಿಯ ಸ್ಥಳೀಯ ಸಮುದಾಯ ಅದನ್ನ ಸಂರಕ್ಷಿಸ್ತಾ ಇದೆ.
ಕಡೆಯದಾಗಿ ಹೇಳ್ಬೇಕು ಅಂದ್ರೆ ಕಾಡಿನ ಹಸಿರಿನ ಮಧ್ಯೆ.
ಅಲ್ಲಿ ಪ್ರವಾಸಿಗರಿಗೆ ಕಡ್ಡಾಯ ಗೈಡ್ಲೈನ್ಸ್ ಕೂಡ ಹಾಕಿದ್ದಾರೆ.
ಆದ್ರೆ ಈ ಸುಂದರ ದೃಶ್ಯದ ಹಿಂದೆ ಭೂಮಿಯ ಒಳಗಿನ ಭಯಾನಕ ಉಷ್ಣಾಂಶದ ಶಕ್ತಿ ಇದೆ ಅನ್ನೋದೇ ಆಶ್ಚರ್ಯಕರ ಸಂಗತಿ.
ಇನ್ನು ಈ ನದಿ ಒಂದು ಪರಿಸರ ಅದ್ಭುತವಾಗಿರೋದ್ರಿಂದ ಸರ್ಕಾರ ಮತ್ತು ಅಲ್ಲಿಯ ಸ್ಥಳೀಯ ಸಮುದಾಯ ಅದನ್ನ ಸಂರಕ್ಷಿಸ್ತಾ ಇದೆ. ಅಲ್ಲಿ ಪ್ರವಾಸಿಗರಿಗೆ ಕಡ್ಡಾಯ ಗೈಡ್ಲೈನ್ಸ್ ಕೂಡ ಹಾಕಿದ್ದಾರೆ.
ಮನುಷ್ಯ ಜೀವನದಲ್ಲಿ ಎಷ್ಟೇ ಬೆಳೆದ್ರು, ಎಷ್ಟೇ ತಿಳ್ಕೊಂಡ್ರು ಪ್ರಕೃತಿಯ ಮುಂದೆ ಅವನೊಂದು ಚಿಕ್ಕ ತೃಣಕ್ಕೆ ಸಮಾನ.
ಹರಿಯುತ್ತಿರುವ ಬೆಳ್ಳಿ ಹರಿಯುತ್ತಿರುವ ಬೆಳ್ಳಿಯಂತ ನದಿ.
ಪ್ರಕೃತಿಯ ನಿಗೂಢತೆ ಮನುಷ್ಯನಿಗೆ ಯಾವಾಗಲೂ ಚಾಲೆಂಜ್ ಮಾಡ್ತಾನೆ ಇರುತ್ತೆ. ಅದನ್ನ ನಾವು ಸ್ವೀಕರಿಸಲೇಬೇಕು. ಪ್ರಕೃತಿ ನಮ್ಮನ್ನ ಕಾಪಾಡುತ್ತೆ. ಈ ಮಾತನ್ನ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.
ಪ್ರಕೃತಿನ ನಾವು ಕಾಪಾಡಿದ್ರೆ ಪ್ರಕೃತಿನ ನಾವು ಕಾಪಾಡಿದ್ರೆ ಇಂಥದ್ದೇ ಇನ್ನು ಹಲವಾರು
ಪ್ರಕೃತಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ
ಇಂಥದ್ದೇ ಇನ್ನು ಹಲವಾರು ಇಂಟ್ರೆಸ್ಟಿಂಗ್
ವಿಚಾರಗಳನ್ನ
ದಯವಿಟ್ಟು ಲೈಕ್ ಮಾಡಿ,
ವಿಚಾರಗಳನ್ನ ತಿಳ್ಕೊಳ್ಳೋದಕ್ಕಾಗಿ
ತಿಳ್ಕೊಳ್ಳೋದಕ್ಕಾಗಿ ನಮ್ಮ ವಿಡಿಯೋಗಳನ್ನ
ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ವಿಡಿಯೋಗಳನ್ನ ನೋಡ್ತಾ ಇರಿ.